ಇಡ್ಲಿಯ ಬಗ್ಗೆ ಆಘಾತಕಾರಿ ಮಾಹಿತಿ ಹೊರಬಿದ್ದಿದ್ದು ಇಡ್ಲಿ ಪ್ರಿಯರಿಗೆ ಶಾಕಿಂಗ್ ಸುದ್ದಿ. ದಕ್ಷಿಣ ಭಾರತದ ಪ್ರಸಿದ್ಧ ಖಾದ್ಯ ಇಡ್ಲಿಯನ್ನ ಎಲ್ಲಾ ಕಡೆ ತಯಾರು ಮಾಡಲಾಗುತ್ತೆ. ಬಹುತೇಕ ನಗರವಾಸಿಗಳಿಗೆ ಇಡ್ಲಿಯೇ ಬೆಳಗಿನ ಬ್ರೇಕ್ಫಾಸ್ಟ್ ಆಗಿರುತ್ತೆ. ಇನ್ನು ಸಭೆ ಸಮಾರಂಭಗಳಂತೂ ಇಡ್ಲಿ ವಡೆ, ಇಡ್ಲಿ ಸಾಂಬಾರ್ ಇದ್ದೇ ಇರುತ್ತೆ. ವೈದ್ಯರು ಕೂಡ ಅನಾರೋಗ್ಯ ಇದ್ದಾಗ ಇಡ್ಲಿ ತಿನ್ನಿ ಅನ್ನುವಂತಹ ಸಜೆಷನ್ ಕೊಡ್ತಾರೆ. ಆದ್ರೆ ಈ ಇಡ್ಲಿ ತಯಾರಿಕೆಗೆ ಬಳಸುವ ಪ್ಲಾಸ್ಟಿಕ್ನಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗಿದೆ ಅನ್ನೋದು ಖುದ್ದು ಆಹಾರ ಇಲಾಖೆಯೇ ಬಹಿರಂಗಪಡಿಸಿರುವಂತಹ ವರದಿಯಲ್ಲಿ ಈಗ ಗೊತ್ತಾಗಿದೆ. ಇದುವೇ ಈಗ ಆತಂಕಕ್ಕೆ ಕಾರಣ ಆಗಿರೋದು. ಹಾಗಾದ್ರೆ ಆಹಾರ ಇಲಾಖೆ ನಡೆಸಿದ ಪರೀಕ್ಷಾ ವರದಿಯಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಇಲಾಖೆ ಹಾಗೂ ಆಹಾರ ಇಲಾಖೆ ಜಂಟಿಯಾಗಿ ಬೆಂಗಳೂರಿನ ಹಲವು ಕಡೆ ಆಹಾರ ಮಳಿಗೆಗಳ ಮೇಲೆ ದಾಳಿ ನಡೆಸಿದ್ವು. 251 ಕಡೆಗಳಲ್ಲಿ ಸ್ಯಾಂಪಲ್ಸ್ ಪಡೆಯಲಾಗಿದೆ. ಈ ಹಿನ್ನೆಲೆ 51 ಸ್ಯಾಂಪಲ್ಸ್ನ ಅನ್ಸೇಫ್ ಅನ್ನೋದು ಬಂದಿದೆ. ಇಡ್ಲಿಯಲ್ಲಿ ಕಾರ್ಸಿನೋಜೆನಿಕ್ ಅನ್ನುವಂತಹ ಅಂಶ ಸೇರ್ಕೊಂಡಿದೆ. ಇದರಲ್ಲಿ ಕಾರ್ಸಿನೋಜೆನಿಕ್ ಅನ್ನುವಂತಹ ಅಂಶ ಪತ್ತೆಯಾಗಿರುವಂತಹ ಕಾರಣಕ್ಕಾಗಿ ಇದು ಕ್ಯಾನ್ಸರ್ ಕಾರಕ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ. ಹಾಗಾಗಿ ಇಡ್ಲಿ ತಿನ್ನುವಂತಹ ಮುನ್ನ ಅಥವಾ ಫುಡ್ ಸ್ಟ್ರೀಟ್ಗಳಲ್ಲಿ ನೀವು ಇಡ್ಲಿಯನ್ನ ತಿನ್ನುವಂತಹ ಸಂದರ್ಭದಲ್ಲಿ ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಟುಕೊಳ್ಳಿ, ನಿಮ್ಮ ಆರೋಗ್ಯವನ್ನ ಜೋಪಾನವಾಗಿ ಇಟ್ಕೊಳ್ಳಿ.